ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮೊಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬೆಂಗಳೂರು ಮೆಟ್ರೋ ರೈಲ್ವೆ ದರವನ್ನು ಹೆಚ್ಚಿಗೆ ಮಾಡಿದರು. ಸುಮಾರು 50% ಅಷ್ಟು ಹೆಚ್ಚಿಗೆ ಮಾಡಿದರು. ಜನರು ಆಕ್ರೋಶ ವ್ಯಕ್ತಪಡಿಸಿದಾಗ, ಜನರು ಬುದ್ಧಿ ಕಲಿಸಿದಾಗ ಈಗ ಮತ್ತೆ ಆ ಒಂದು ದರವನ್ನ ಇಳಿಕೆ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಇಳಿಕೆ ಮಾಡಿದ್ದಾರೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಯಾವ್ಯಾವ ಒಂದು ಪಟ್ಟಣಕ್ಕೆ ಹೋಗ್ಬೇಕಾದ್ರೆ, ಯಾವ್ಯಾವ ಒಂದು ನಗರಕ್ಕೆ ಹೋಗ್ಬೇಕಾದ್ರೆ ಎಷ್ಟೆಷ್ಟು ದರ ಇಳಿಕೆ ಆಗಿದೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಆದ ಇದು ಒಂದನೇ ನ್ಯೂಸ್ ಆದ್ರೆ, ಎರಡನೇ ನ್ಯೂಸ್ ಏನಂದ್ರೆ ಬೆಂಗಳೂರಿನಲ್ಲಿರುವಂತಹ ಸುಮಾರು 40,000 ಮನೆಗಳನ್ನ ಬೀಳಿಸ್ತಿದ್ದಾರೆ. ಇದು ರಾಜ್ಯ ಸರ್ಕಾರದಿಂದ ನೋಟಿಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಇವತ್ತೇ ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಸುಮಾರು ಲಕ್ಷಾಂತರ ಜನರು ಬೀದಿಗೆ ಬಿದ್ದಿದ್ದಾರೆ. ಇದು ಯಾಕೆ ಈ ರೀತಿಯಾಗಿ ಮಾಡಿದ್ದಾರೆ ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ನೀವು ಕೂಡ ಬೆಂಗಳೂರಿನಲ್ಲಿ ವಾಸ ಮಾಡ್ತಿತ್ತಂದ್ರೆ ವಿಡಿಯೋ ಕೊಡ್ತಾನೆ ಕಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ವಿಡಿಯೋ ಕೊಡ್ತಾನೆ ಕಂಡು ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾಯಿಂಟ್ ನಂಬರ್ 1, ಈ ಒಂದು ಮೆಟ್ರೋ ರೈಲ್ವೆ ಇಲಾಖೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾನೆ. ನೋಡಿ, ಮೊದಲಿಗೆ ಈ ಒಂದು ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಮಾತಾಡಿ ಆ ಒಂದು ದರವನ್ನ 50%ಗೆ ಹೆಚ್ಚಿಗೆ ಮಾಡಿದ್ರು. ಜನರು ಒಂದು ಮಾತು ಕೇಳಲ್ಲ, ಇವರು ಜನರಿಗೆ ಒಂದು ಮಾತು ಕೂಡ ಕೇಳಬೇಕು ಬೇಡ ಹೇಳಿ. ಮೊದಲಿಗೆ ಒಂದು ಮಾತಾದ್ರೆ ಕೇಳಬೇಕಲ್ಲ. ಇಲ್ಲಿ ಪ್ರಯಾಣ ಮಾಡೋರು ಜನರು, ಜನರಿಂದ ಸರ್ಕಾರ ನಡೀತಿದೆ ಹೊರತು ಸರ್ಕಾರದಿಂದ ಜನರು ನಡೀತಾ ಇಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಬೇಕು ಈ ಒಂದು ಸರ್ಕಾರ. ನೋಡಿ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಪ್ರತಿ ಒಂದು ದರ ಹೆಚ್ಚಿಗೆ ಮಾಡಿದ್ದಾರೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಇರಬೇಕಾ ಬೇಡ ಅಂತ ಕಮೆಂಟ್ನ ತಿಳಿಸಿ. ನೋಡಿ, ಎಷ್ಟೆಷ್ಟು ಇಳಿಕೆ ಮಾಡಿದ್ದಾರೆ ಒಂದೊಂದ ತಿಳಿಸ್ಕೊಡ್ತೇನೆ. 50% ಅನ್ನ ಹೆಚ್ಚಿಗೆ ಮಾಡಿದರು. 50% 50 ರೂಪಾಯಿ ದರ ಇದ್ದದ್ದು 100 ರೂಪಾಯಿಗೆ ಹೆಚ್ಚಿಗೆ ಮಾಡಿದರು. ಈಗ ಜನರು ಆಕ್ರೋಶ ವ್ಯಕ್ತಪಡಿಸಿದಾಗ ಎಷ್ಟು ಇಳಿಕೆ ಮಾಡಿದ್ದಾರೆ ಅಂದ್ರೆ ಸುಮಾರು 10 ರೂಪಾಯಿ ಮಾತ್ರ ಇಳಿಕೆ ಮಾಡಿದ್ದಾರೆ. ಒಂದು ವೀಕ್ಷಕರ, ಬರೀ 10 ರೂಪಾಯಿ ಮಾತ್ರ ಇಳಿಕೆ ಮಾಡಿದ್ದಾರೆ. ಸರ್ಕಾರಕ್ಕೆ ಅರ್ಥ ಆಗ್ಬಿಟ್ಟಿದೆ. ಮೊದಲಿಗೆ ದರ ಏರಿಸೋ ಸಮಯದಲ್ಲಿ ಅರ್ಥ ಆಗ್ಬಿಟ್ಟಿದೆ, ಜನರು ಹುಚ್ಚಿದ್ದಾರೆ. ಜನರು ಹುಚ್ಚರಿಗೆ ಸ್ವಲ್ಪ ಅಳವು ಸಮಯದಲ್ಲಿ ಸ್ವಲ್ಪ ಏನಾದರೂ ತುಪ್ಪನೋ ಅಥವಾ ಹಾಲನ್ನು ಕೊಟ್ಟರೆ ಮುಗಿಯುತ್ತು, ಅವ್ರು ಮತ್ತೆ ಆರಾಮಾಗಿ ಇರ್ತಾರಂತೇಳಿ ಅನ್ಕೊಂಡಿದೆ ಈ ಒಂದು ಸರ್ಕಾರ. ಅದೇ ರೀತಿಯಾಗಿ ಮಾಡಿಬಿಟ್ಟಿದೆ. ಯುವ ಫಿಲ್ಮ್ ನೋಡಿರಲ್ಲ, ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಅದೇ ರೀತಿಯಾಗಿ ಮಾಡ್ತಾ ಇದೆ. ಸರ್ಕಾರದಿಂದ ಏನೇನು ಸೌಲಭ್ಯ ಸಿಗತ್ತಲ್ಲ ಎಲ್ಲ ಕೂಡ ಕಿತ್ಕೋತಾ ಇದೆ, ದರ ಹೆಚ್ಚಿಗೆ ಮಾಡ್ತಿದ್ದಾರೆ. ಈ ಒಂದು ಜನರು ಬೀದಿಗೆ ಬರೋ ಪರಿಸ್ಥಿತಿ ಬರ್ತಾ ಇದೆ. ಈಗ ಬರೀ 10 ರೂಪಾಯಿ ಇಳಿಕೆ ಮಾಡಿದ್ದಾರೆ ಮೆಟ್ರೋ ರೈಲ್ವೆದು, ಬರೀ 10 ರೂಪಾಯಿ. ಈಗ 100 ರೂಪಾಯಿಗೆ 90 ರೂಪಾಯಿ ದರ ಬೆಲೆ ಕೊಡಬೇಕಾಗತ್ತೆ. 10 ರೂಪಾಯಿ ಮಾತ್ರ ಇಳಿಕೆ ಮಾಡಿದ್ದಾರೆ. ಇದೊಂದು ಅರ್ಥ ಮಾಡ್ಕೋಬೇಕು. ಸುಮಾರು 40%ದಷ್ಟು ದರ ಹೆಚ್ಚಿಗೆ ಆಗಿದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಸುಮಾರು 50% ದರ ಹೆಚ್ಚಿಗೆ ಮಾಡಿದ್ದಾರೆ ಅಂದಮೇಲೆ ಅದರಲ್ಲಿ ಬರೀ 10% ದರವನ್ನ ಮಾತ್ರ ಇಳಿಕೆ ಮಾಡಿದ್ದಾರೆ. ಉಳಿದಂತ 40% ದರ ಇಳಿಕೆ ಮಾಡೇ ಎಲ್ಲ ಇವರು. ನಾಚಿಕೆ ಆಗಬೇಕು ಈ ಒಂದು ಸರ್ಕಾರಕ್ಕೆ. ನೋಡಿ, ಇದ್ರ ಬಗ್ಗೆ ಒಂದು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ, ಎಷ್ಟು ಇಳಿಕೆ ಮಾಡಿದ್ದಾರೆ ಅಂತೇಳಿ. ಪಾಯಿಂಟ್ ನಂಬರ್ 2 ನೋಡಿ ಸ್ನೇಹಿತರೆ, ಬೆಂಗಳೂರಿನಲ್ಲಿರುವಂಥ ಜನರಿಗೆ ಸಂಬಂಧಪಟ್ಟಂತೆ ಸುಮಾರು 40,000 ಮನೆಗಳನ್ನ ಬೀಳಿಸ್ತಿದ್ದಾರೆ ಸರ್ಕಾರದಿಂದ. ಇದು ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಮೊದಲಿಗೆ ಪಾಪ ಅವರು 10-15 ವರ್ಷದ ಹಿಂದ್ಗಡೆ ಆ ಒಂದು ಪ್ಲಾಟ್ ಅನ್ನ ತೆಗೆದು ಅಲ್ಲಿ ಮನೆಯನ್ನ ಕಟ್ಟಿ ಸ್ವಂತವಾಗಿ ಈಗ ಆರಾಮಾಗಿ ಬಡ ಜನರು ವಾಸ ಮಾಡ್ತಿದ್ರು. ಆ ಒಂದು ಜನರಿಗೆ ಅನ್ಯಾಯ ಮಾಡ್ತಾ ಇದೆ ಸರ್ಕಾರದಿಂದ. ಸುಮಾರು ಇವತ್ತೇ ನೋಟಿಸ್ ಕಳಿಸ್ಕೊಟ್ಟಿದ್ದವರು, ಈ ಒಂದು ಮನೆಗಳಿಂದ ನೀವು ಖಾಲಿ ಮಾಡಬೇಕು, ಇಲ್ಲ ಅಂದ್ರೆ ನಾವೇ ಆ ಒಂದು ಮನೆಯನ್ನ ಬೀಳಿಸ್ತೀವಂತೆ ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಅವ್ರ ಪಾಪ ಸುಮಾರು ಲಕ್ಷಾಂತರ ಜನ ಎಲ್ಲಿ ಹೋಗ್ಬೇಕು? ಈ ಒಂದು ಸರ್ಕಾರ ಈ ಒಂದು ಯುವೈ ಪಿಕ್ಚರ್ದಲ್ಲಿ ಯಾವ ರೀತಿ ತೋರಿಸ್ತಾ ಇದೆಯಲ್ಲ, ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಈ ಒಂದು ಬೆಂಗಳೂರಿನಲ್ಲಿ ನಡೀತಾ ಇದೆ. ಕರ್ನಾಟಕ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಬೇರೆ ರಾಜ್ಯದಿಂದ ಬಂದಂತ ಜನರಿಗೆ ಆರಾಮಾಗಿ ನಿವಾಂತವಾಗಿ ಅವ್ರಿಗೆ ಕೆಲಸ ಕೊಡ್ತಿದ್ದಾರೆ. ನಮ್ಮ ಒಂದು ಕರ್ನಾಟಕ ಕನ್ನಡ ಜನರಿಗೆ ಅನ್ಯಾಯ ಮಾಡ್ತಿದ್ದಾರೆ ಈ ಒಂದು ಸರ್ಕಾರದವರು. ನಿಮ್ಮ ಮನಸ್ಸಿಗೆ comment ಅಂತ ತಿಳಿಸಿ. ಸುಮಾರು ಲಕ್ಷಾಂತರ ಜನ ಪಾಪ ಸುಮಾರು 10-15 ವರ್ಷದಿಂದ ಅವರಾಗಿ ಬಂದು ಬೇರೆ ಒಂದು ಡಿಸ್ಟಿಕ್ಗಳಿಂದ ಬಂದು, ಅಂದ್ರೆ ಕರ್ನಾಟಕದವರೇ ಅವರು, ಕರ್ನಾಟಕದಲ್ಲಿರುವಂಥ ಜನರಿಗೆ ಕರ್ನಾಟಕ ಈ ಒಂದು ಸರ್ಕಾರನೇ ಅನ್ಯಾಯ ಮಾಡ್ತಾ ಇದೆ. ಆ ಬೇರೆ ರಾಜ್ಯದಿಂದ ಬಂದಂಥ ವ್ಯಕ್ತಿಗಳಿಗೆ ಏನು ಅನ್ನೋದಿಲ್ಲ ಇವರು. ಕರ್ನಾಟಕ ಜನರಿಗೆ ಬಡಿಲಿ, ಫಡಿಲಿ, ಬೈಲಿ, ಕಡಿಲಿ ಏನು ಬೇಕಾದರೂ ಮಾಡಿದ್ರು ಆ ಒಂದು ಬೇರೆ ರಾಜ್ಯದಿಂದ ಬಂದಿರ್ತಾರಲ್ಲ ಅವ್ರಿಗೆ ಏನು ಅನ್ನೋದಿಲ್ಲ. ಅವರಿಗೆ ಸನ್ಮಾನ ಮಾಡುವಂಥ ಪರಿಸ್ಥಿತಿ ಬಂದಿದೆ. ನೋಡಿ, ಲಕ್ಷಾಂತರ ಜನ ಇದ್ದಾರೆ ಬೆಂಗಳೂರಿನಲ್ಲಿ, ಅವ್ರು ಬೀದಿ ಪಾಲಾಗಿದ್ದಾರೆ. ಇವತ್ತು ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ, ಇವತ್ತೇ ಖುಲ್ಲಾ ಮಾಡಬೇಕು ಮನೆಗಳನ್ನ, ಇಲ್ಲಾಂದ್ರೆ ನಾಳೆ ಎಲ್ಲ ಆ ಒಂದು ಮನೆಯನ್ನ ಬೀಳಿಸ್ತಂತ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಅಂದ್ರೆ ರೋಡ್ ಮಾಡೋ ಸಲುವಾಗಿ ಅಲ್ಲಿ ರೋಡ್ ಮಾಡ್ತಿದ್ದಾರೆ. ರೋಡ್ ಮಾಡೋ ಸಲುವಾಗಿ ಇವರು ಮೊದಲಿಗೆ ಹೇಳಬೇಕಲ್ಲ, ಸರ್ಕಾರದಿಂದ ನೋಟಿಸ್ ಕೊಡಬೇಕು. ಕೊಟ್ಟೋ ಸಮಯ ಮುಂಚಿತವಾಗಿಯೇ ಒಂದು ಆ ಒಂದು ಫ್ಲಾಟ್ ತಗೋ ಮುಂಚಿತವಾಗಿಯೇ ರಿಜಿಸ್ಟರ್ ಮಾಡೋ ಸಮಯದಲ್ಲಿ 1 ಲಕ್ಷ ಅಥವಾ 2 ಲಕ್ಷ ಗಟ್ಟಲೆ ಇವರು ರಿಜಿಸ್ಟರ್ ಫಂಡ್ ತಗೋತಾರೆ. ಆಗಲೇ ಹೇಳಬೇಕು, ಈ ಒಂದು ಜಾರ ಸರ್ಕಾರಕ್ಕೆ ತಲುಪಿದೆ, ಸರ್ಕಾರಕ್ಕೆ ಕ್ರಮದಲ್ಲಿ ಬರತ್ತೆ, ಅಲ್ಲಿ ನೀವು ಏನು ಕಟ್ಟಬೇಡ ಅಂತ ಹೇಳ್ಬೇಕಲ್ಲ, ಅವಾಗ ಹೇಳಿಲ್ಲ. ಈಗ ನೋಟಿಸ್ ಕೊಟ್ಟು ಅವ್ರ ಪಾಪ ಮನೆಗಳನ್ನ ಬೆಳೆಸ್ತಿದ್ದಾರೆ. ಅವ್ರು ಎಲ್ಲಿ ಹೋಗ್ಬೇಕು ಹೇಳಿ? ಸುಮಾರು 1 ಲಕ್ಷದಿಂದ 2 ಲಕ್ಷ ಜನ ಅಲ್ಲಿದ್ದಾರೆ. ಅವರಿಗೆ ತುಂಬಾ ಅಂದ್ರೆ ತುಂಬಾ ಅನ್ಯಾಯ ಆಗ್ತಾ ಇದೆ ಈ ಒಂದು ಸರ್ಕಾರದಿಂದ. ಈ ಒಂದು ಸರ್ಕಾರ ಬಗ್ಗೆ ನಿಮ್ಮ ಅನಿಸಿಕೆ comment ಅಂತ ತಿಳಿಸಿ. ಇವತ್ತಲ್ಲ ನಾಳೆ ನಿಮ್ಮ ಮನೆ ತನಕ ಕೂಡ ಬಂದ್ರೆ ಬರ್ಬೋದು.